ಎಲ್ಲರಿಗೂ ನಮಸ್ಕಾರ. ಕೆ ವಿ ಅಯ್ಯರ್ ಅವರ ಶಾಂತಲಾ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ಕುವರ ವಿಷ್ಣುವಿಗೆ ಕನಸಾಗತ್ತೆ. ಆ ಕನಸಿನಲ್ಲಿ ದೇವಸ್ಥಾನದ ಸುತ್ತಲೂ ಕಟ್ಟಿದ್ದಂತಹ ಶಿಲಾಬಾಲಿಕೆಯರು, ಆನೆಗಳು, ಕುದುರೆಗಳು ಪ್ರತಿಯೊಂದು ಸಜೀವವಾಗಿ ಬಂದ ಹಾಗೆ ಕನಸಾಗತ್ತೆ ಅವನಿಗೆ. ಜೊತೆಗೆ ಅಲ್ಲಿ ಎಲ್ಲ ದೇವ ದೇವತೆಗಳು ನಾಟ್ಯ ಮಾಡಿದ ಹಾಗೆ ಅನಿಸುತ್ತೆ. ಎಲ್ಲಕ್ಕಿಂತ ಮಿಗಿಲಾಗಿ ಶಾಂತಲೆ ಅಲ್ಲಿ ನೃತ್ಯ ಮಾಡಿದ್ದು ಕೂಡ ಅವನು ನೋಡ್ತಾನೆ. ನನ್ನ ಅಕ್ಕನ ನೃತ್ಯದ ಥರ ಯಾರ್ದು ಇರಲಿಲ್ಲ ಅಂತ ಕೂಡ ಅಕ್ಕನಿಗೆ ಹೇಳ್ತಾನೆ. ಆಗ ಆಕೆ ಹೇಳ್ತಾಳೆ, ನಿನಗೆ ನನ್ನ ಮೇಲೆ ಅತೀವವಾದ ವಿಶ್ವಾಸ ಇದೆ, ಹಾಗಾಗಿ ಈ ಥರ ಕನಸು ಕಾಣ್ತೀಯಾ, ಈ ಥರದ್ದು ಇಷ್ಟೊಂದು ವಿಶ್ವಾಸ ಒಳ್ಳೇದಲ್ಲ, ಅತಿ ಸರ್ವತ್ರ ವಜ್ಜಯೇತ್ ಅನ್ನೋ ಹಾಗೆ ಮುಂದೆ ಅದು ದುಃಖಕ್ಕೆ ಕಾರಣ ಆಗಬಹುದು ಅಂತ ಹೇಳಿದಾಗ ಕುವರ ವಿಷ್ಣು ಮುಂದುವರಿಸ್ತಾನೆ. ಕನಸು ಇಲ್ಲಿಗೆ ಮುಗ್ದಿಲ್ಲ ಅಕ್ಕ, ಇನ್ನೂ ಇದೆ ಅಂತ ಹೇಳ್ಬಿಟ್ಟು ಮತ್ತೆ ಕನಸನ್ನ ಮುಂದುವರಿಸ್ತಾನೆ. ಆಗ ಅಲ್ಲಿವರೆಗೂ ನಂದಿಗಳು ಹೇಗೆ ತರಲ್ಪಡುತ್ತವೆ ಇಲ್ಲಿಗೆ ಅಂತ ಏನೋ ಅಂದಾಜಿಲ್ಲದೆ ಯಾವುದೋ ಒಂದು ಪವಾಡ ಆಗಬಹುದು ಅಂತ ಎಲ್ಲರೂ ಕಾತುರದಿಂದ ಕಾಯ್ತಾ ಇರ್ತಾರೆ. ಆಗ ಅಲ್ಲಿಗೆ ನಂದಿಗಳು ಬರ್ತಾ ಇದೆ, ಆ ನಂದಿಗಳನ್ನ ಬಾಹುಬಲಿ ಸ್ವಾಮಿನೇ ಕರ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಬಂದು ಕಾವಲುಗಾರರು ಹೇಳ್ತಾರೆ. ಅಪ್ಪಾಜಿಯವರು ಅವ್ರಿಗೆ ಹೇಳ್ತಾರೆ, ಇದಕ್ಕೆ ಭಯ ಪಡಬೇಕಾಗಿರೋದು ಏನಿದೆ, ಎಲ್ಲ ದೇವರುಗಳು ಇವತ್ತು ನಮ್ಮ ಮೇಲೆ ದಯೆ ಮಾಡಿದ್ದಾರೆ ಅಂತ ಅಪ್ಪಾಜಿಯವರು ಎದೆ ಉಬ್ಬಿಸ್ಕೊಂಡು ಹೇಳ್ತಾರೆ. ಮುಖ ಅರಳುತ್ತೆ, ಅವರ ಕಣ್ಣಲ್ಲಿ ಅಪೂರ್ವವಾದ ಕಾಂತಿ ಕೂಡ ಶೋಭಿಸುತ್ತೆ, ಆನಂದ ಬಾಷ್ಪ ಧಾರೆಧಾರೆಯಾಗಿ ಇಳಿಯುತ್ತೆ. ಅವರು ತಮ್ಮ ಕೊರಳಲ್ಲಿದ್ದ ರತ್ನಹಾರಗಳೆರಡನ್ನ ತೆಗಿತಾರೆ. ಬಾಗಿ ನಿಂತಿದ್ದಂತಹ ಆ ಕಾವಲುಗಾರರ ತಲೆ ಮೇಲೆ ಒಂದೊಂದನ್ನ ಇಡ್ತಾರೆ. ಇಂತಹ ದೃಶ್ಯವನ್ನು ಎಲ್ಲರಿಗಿಂತ ಮೊದಲು ನೋಡಿದ ನೀವು ನಮಗಿಂತ ಭಾಗ್ಯಶಾಲಿಗಳು. ಹೋಗಿ ಈ ಸಂತೋಷದ ಸುದ್ದಿಯನ್ನ ಎಲ್ಲರಿಗೂ ತಿಳಿಸಿ. ನಂದಿಗಳು ಜೀವಂತವಾಗಿ ನಡೆದ ಬರ್ತಾ ಇದೆ, ಭಗವಾನ್ ಬಾಹುಬಲಿ ಸ್ವಾಮಿನೇ ಅವುಗಳನ್ನ ಕರ್ಕೊಂಡು ಬರ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಹೇಳಿ ಅಂತ ಉತ್ಸಾಹದಿಂದ ಹೇಳ್ತಾರೆ. ಜನರಿಗೆ ಈ ಸಂಗತಿ ತಿಳಿದು ಬರುತ್ತೆ. ಅವರ ಆನಂದಕ್ಕೆ ಮಿತಿನೇ ಇರೋದಿಲ್ಲ. ಅವರು ಉನ್ನತವಾದ ಸೌಧಗಳ ಮೇಲೆ ಉನ್ನತವಾದ ಮರಗಳನ್ನ ಏರಿ ಹತ್ತಿ ನೋಡ್ತಾರೆ. ಸುಮಾರು ಹರುದಾರಿಯಷ್ಟು ದೂರದಲ್ಲಿ ಭಗವಾನ್ ಬಾಹುಬಲಿ ಸ್ವಾಮಿ, ಶ್ರವಣಬೆಳಗೊಳದ ಆ ಗೊಮ್ಮಟೇಶ್ವರ ಸ್ವಾಮಿ ನಂದಿಗಳನ್ನ ಕರ್ಕೊಂಡು ಬರ್ತಾ ಇರ್ತಾನೆ. ಮಹೋನ್ನತನಾದ ಬಾಹುಬಲಿ ಸ್ವಾಮಿ ಹನ್ನೆರಡು ಪುರುಷ ಪ್ರಮಾಣದ ಶಿಲಾಮೂರ್ತಿ ಇವತ್ತು ಸಜೀವ ಸೌಮ್ಯ ಪುರುಷನಾಗಿರೋದನ್ನ ಎಲ್ಲರೂ ನೋಡ್ತಾರೆ. ಆ ಅಂದ್ರೆ ಒಬ್ಬ ಮನುಷ್ಯನಿಗಿಂತ ಹನ್ನೆರಡು ಪಟ್ಟು ಎತ್ತರವಾಗಿರುವಂತಹ ಬಾಹುಬಲಿ ಸ್ವಾಮಿ ಅದು. ಆ ಗೊಮ್ಮಟನ ಒಂದೊಂದು ಹೆಜ್ಜೆಗೂ ಧರೆ ಕಂಪಿಸುತ್ತೆ. ಅವನ ಕಾಲಿಗೆ ಸಿಕ್ಕಿ ವೃಕ್ಷಲತೆಗಳು ಚೂರ್ಣವಾಗುತ್ತೆ. ನೆಲಮಟ್ಟದಿಂದ ಅಹಂಕಾರ ದರ್ಪಗಳಂತೆ ಎದ್ದು ನಿಂತಿದ್ದ ಬಂಟೆಗಳು ಭಗವಂತನಿಂದ ತುಳಿಯಲ್ಪಟ್ಟು ಭೂಮಿ ಒಳಗೆ ಕುಸಿದು ಹೋಗುತ್ತವೆ. ನಂದಿಗಳ ಮೈ ಮೆರುಗಿಟ್ಟ ಹೊನ್ನಿನ ಹಾಗೆ ಹೊಳಿತಾ ಇರುತ್ತೆ. ಅವುಗಳ ಕುತ್ತಿಗೆನಲ್ಲಿ, ಮೈ ಮೇಲೆ, ಕಟಿಪಾರ್ಶ್ವಗಳಲ್ಲಿ ಇದ್ದ ಕಿರುಗೆಜ್ಜೆ, ಬಿರುಗೆಜ್ಜೆ, ಕಿರುಗಂಟೆ, ಬಿರುಗಂಟೆ, ಕಟಿಗಂಟೆ, ಗಳಗಂಟೆಗಳ ಸುನಾದ ಆ ಕಾಡಲ್ಲೆಲ್ಲ ತುಂಬಿ ಹರಿದು ಬರ್ತಾ ಇರುತ್ತೆ. ನಂದಿಗಳು ವೇಗವಾಗಿ ಬರ್ತಾ ಇರುತ್ತವೆ.
ನಾನು ಮತ್ತು ಅಪ್ಪಾಜಿಗಳು, ಚಿಕ್ಕಕ್ಕ ಉತ್ಸವ ಮೂರ್ತಿಗೆ ಅಂತ ಹೊಸದಾಗಿ ಮಾಡಿಸಿದ್ದ ಎತ್ತರವಾದ ಒಂದು ತೇರನ್ನ ಹತ್ತಿ ನೋಡಿದ್ವಿ. ಆ ದೃಶ್ಯ ನಮಗೆಲ್ಲ ಅತ್ಯಾನಂದವನ್ನ ಉಂಟು ಮಾಡ್ತು ಅಕ್ಕ. ಜನಗಳ ಆನಂದಕ್ಕೆ ಉತ್ಸಾಹಕ್ಕೆ ಮಿತಿನೇ ಇರಲಿಲ್ಲ. ಬರ್ತಾ ಇರೋ ನಂದಿಗಳ ಬಾಯಿಗೆ ಅಂತ ಹೇಳ್ಬಿಟ್ಟು ನೂರಾರು ಗೊನೆ ಕಳಿತ ಬಾಳೆಹಣ್ಣುಗಳನ್ನ ತಂದು ಬಿಡಿಸಿಟ್ಕೊಂಡ್ರು. ಬೀಜ ಬಿಡಿಸಿದ ಹಲಸಿನ ಹಣ್ಣಿನ ತೊಳೆಗಳನ್ನು ಗೂಡೆ ಗೂಡೆ ತಂದ್ರು. ಎಷ್ಟೋ ನೂರಾರು ತೆಂಗಿನಕಾಯಿಗಳನ್ನ ತಂದು ಒಡೆದು ಚಿಪ್ಪಿನಿಂದ ಕೊಬ್ಬರಿಯನ್ನ ಬಿಡಿಸಿ ಚೂರ್ ಚೂರ್ ಮಾಡಿಟ್ರು. ಬೆಲ್ಲದ ಮುದ್ದೆಗಳನ್ನ ಗೂಡುಗಳಲ್ಲಿ ಹೊತ್ಕೊಂಡು ಬಂದು ಪುಡಿ ಮಾಡಿ ಹಣ್ಣು ಕಾಯಿ ಕೊಬ್ಬರಿಗಳನ್ನ ಕೂಡಿಸಿ ಎರಡು ಕಬ್ಬಿನ ಹಾಲು ಕಾಯಿಸೋ ಕೊಪ್ಪರಿಗಳಲ್ಲಿ ತುಂಬಿಟ್ರು. ಇನ್ನು ಎರಡು ಕೊಪ್ಪಳಿಗೆಗಳಲ್ಲಿ ಶೀತಲೋದಕವನ್ನು ತುಂಬಿಸಿಟ್ರು. ಅದು ಭಗವಾನ್ ಬಾಹುಬಲಿ ಸ್ವಾಮಿಗೆ ಪುಷ್ಪಾಭಿಷೇಕ ಮಾಡಕ್ಕೆ ಅಂದ್ಬಿಟ್ಟು ದೇವಾಲಯದ ಮಹಾದ್ವಾರದ ಮೇಲ್ಗಡೆ ಸುವಾಸನೆಯ ಪುಷ್ಪಗಳನ್ನು ಕೂಡ ರಾಶಿ ರಾಶಿ ಶೇಖರ ಮಾಡಿದ್ರು. ಜನರ ಈ ಆನಂದವನ್ನು ನೋಡಿ ಅಪ್ಪಾಜಿಯವ್ರಿಗೂ ಕೂಡ ಹೃದಯ ತುಂಬಿ ಬಂತು. ಅಷ್ಟೊತ್ತಿಗೆ ನಂದಿಗಳು ಬಾಹುಬಲಿ ಸ್ವಾಮಿ ಇನ್ನೂ ಅರ್ಧ ಹರಿದಾರೆ ದೂರ ಇದ್ದಾರೆ ಅನ್ನೋಷ್ಟರಲ್ಲಿ ನಿಂತು ಬಿಟ್ಟಂಗಾಯ್ತು. ಜನ ಹೇಳಿದ್ರು, ಪ್ರತಿಷ್ಠಾ ಸಮಯ ಎರಡು ಜಾವದ ಮೇಲೆ ಒಂದು ಗಳಿಗೆಗೆ ಅಲ್ವಾ, ಅಷ್ಟು ಹೊತ್ತಿಗೆ ಬಂದ್ರಾಯ್ತು ಅಂತ ನಿಂತಿರ್ಬೇಕು ಅಂತ ಜನ ಮಾತಾಡ್ಕೊಂಡ್ರು. ನಾನು ಮತ್ತು ಚಿಕ್ಕಕ್ಕ ಪುನಃ ತೇರಿನ ಮೇಲಕ್ಕೆ ಹತ್ತಿ ನೋಡಿದ್ವಿ. ಬಾಹುಬಲಿ ಸ್ವಾಮಿ ಕದಲದೆ ಅಲ್ಲಿ ನಿಂತು ಬಿಟ್ಟಿದ್ನು. ನಂದಿಗಳು ನಿಂತಿದ್ವು. ಜನರು ಹೇಳಿದ ಮಾತು ನಿಜ ಇರಬಹುದು, ಸಮಯಕ್ಕೆ ಸರಿಯಾಗಿ ಭಗವಂತ ನಂದಿಗಳನ್ನ ಕರ್ಕೊಂಡು ಬಂದಿರಬಹುದು ಅಂತ ಚಿಕ್ಕ ಅಕ್ಕನಿಗೆ ನಾನು ಹೇಳಿದೆ. ಆ ಮಾತು ನಿಜ ಆಗ್ಲಿ ಅಂತ ಅಕ್ಕ ಹೇಳಿದ್ಲು. ಆಗ ಅಲ್ಲಿದ್ದ ನಮಗೆಲ್ಲರಿಗೂ ಒಂದು ವಿಚಿತ್ರವಾದ ಅನುಭವ ಆಯಿತು. ಗಾಳಿ ಚಲಿಸದೆ ನಿಂತಂಗಾಯ್ತು. ಅಷ್ಟು ಹೊತ್ತು ಹಿತವಾಗಿ ಬೀಸ್ತಿದ್ದ ತಂಗಾಳಿ ಈಗ ತಕ್ಷಣ ನಿಂತು ಹೋಯ್ತು. ಮರಗಳಲ್ಲಿ ಎಲೆಗಳು ಸಹ ಅಲುಗಾಡ್ತಿರ್ಲಿಲ್ಲ. ದೇವಾಲಯದ ಹೊರಕಟ್ಟುಗಳಲ್ಲಿ ಪ್ರದಕ್ಷಿಣೆ ಬರ್ತಿದ್ದಂತಹ ಆನೆಗಳು, ಸಿಂಹಗಳು, ಕುದುರೆಗಳು, ಖಗಮೃಗಗಳು, ದೇವರುಗಳು, ನಾಟ್ಯ ಆಡ್ತಿದ್ದಂತಹ ಗಂಧರ್ವ ವಿಲಾಸಿನಿಯರು, ವಾದ್ಯಗಾರರು, ಸೈನಿಕರು, ಅತಿರಥ ಮಹಾರಥರು ಎಲ್ಲರೂ ಕೂಡ ಅಲುಗಾಡದೆ ಅಲ್ಲಲ್ಲೇ ಹಾಗೆ ನಿಂತಿದ್ರು, ನಿಂತೇ ಬಿಟ್ರು. ಈ ಭಕ್ ಭೀಕರವಾದ ಸನ್ನಿವೇಶ ತಕ್ಷಣ ಯಾಕೆ ಬಂತು, ಇದೇನು ಕಾರಣ ಅಂತ ಎಲ್ಲರೂ ಒಬ್ರಿಗೊಬ್ರು ಕೇಳ್ಕೊಂಡ್ರು. ಅಪ್ಪಾಜಿಯವರು ಕೂಡ ಇದ್ಯಾಕೆ ಹೀಗಾಗ್ತಾ ಇದೆ, ನಂದಿಗಳು ಯಾಕೆ ತಟನೆ ನಿಂತು ಬಿಟ್ವು, ಒಂದ್ ವೇಳೆ ಜನರು ಆಡ್ಕೊಳ್ತಾ ಇರೋ ಹಾಗೆ ಇನ್ನು ಪ್ರತಿಷ್ಠಾಪನೆ ವೇಳೆ ಆಗಿಲ್ಲ ಅಂತ ಅಲ್ಲೇ ನಿಂತಿರಬಹುದಾ? ದೇವಾಲಯದ ಹೊರಕಟ್ಟುಗಳಲ್ಲಿ ಪ್ರದಕ್ಷಿಣೆ ಬರ್ತಿದ್ದಂತಹ ಆನೆಗಳು, ವ್ಯಾಳಿಗಳು, ಇತರ ಮೃಗ ಪಕ್ಷಿ ಸಂಕುಲಗಳು ಕೂಡ ಯಾಕೆ ನಿಂತಿವೆ? ಯಕ್ಷರು, ಗಂಧರ್ವರು, ದೇವತೆಗಳು ಹೀಗೇಕೆ ನಂದಿಗಳು ನಿಂತೊಡನೆ ಇವರು ಕೂಡ ನಿಶ್ಚಲವಾಗಿ ನಿಂತುಬಿಟ್ಟಿದಾರಲ್ಲ ಭಗವಾನ್ ಬಾಹುಬಲಿ ಕೂಡ ಯಾಕೆ ನಿಂತ ಅಂತ ಕಳವಳಗೊಂಡ್ರು. ಅಷ್ಟೊತ್ತಿಗೆ ರಂಧ್ರ ಪಾತ್ರೆಯ ನೀರೆಲ್ಲ ಮತ್ತೊಮ್ಮೆ ಬರದಾಯ್ತು. ಕಾವಲ್ಗಾರ ಮತ್ತೆ ಪಾತ್ರೆಯನ್ನು ತುಂಬಿಸಿಟ್ಟ. ಹಲಿಗೆ ಮೇಲೆ ಇನ್ನೊಂದು ಸಣ್ಣ ಚುಕ್ಕೆಯನ್ನು ಕೂಡ ಇಟ್ಟ. ಅಲ್ಲಿಗೆ ಒಂದು ಜಾವ ಕಳೆದು ಐದು ಗಳಿಗೆಗಳ ಕಾಲ ಆಗಿತ್ತು. ಇನ್ನು ಮೂರುವರು ಮೂರುವರೆ ಗಳಿಗೆ ಉಳಿದಿವೆ. ಅಷ್ಟು ಹೊತ್ತಿಗೆ ನಂದಿಗಳು ಬರಬೇಕು ಅಂತ ಜನ ಅಂದುಕೊಂಡ್ರು. ಅಪ್ಪಾಜಿಯವರ ಮನಸ್ಸಲ್ಲಿ ಇವಾಗ ಏನೋ ಒಂದು ರೀತಿಯ ಕಳವಳ ಪ್ರಾರಂಭ ಆಯ್ತು. ಪೂರ್ವ ದಿಕ್ಕಿನ ಕಡೆಗೆ ನೋಡಿದ್ರು, ರಂಧ್ರ ಪಾತ್ರೆಯನ್ನು ನೋಡ್ತಾ ಇದ್ರು, ಪೂರ್ವ ಪಶ್ಚಿಮ ದಿಕ್ಕನ್ನು ನೋಡಿದ್ರು. ಆ ನಂತರ ತಲೆ ತಗ್ಗಿಸಿ ಮಹಾದೇವನ ಧ್ಯಾನ ಮಾಡ್ತಾ ಕೂತು ಬಿಟ್ರು. ಗಾಳಿ ಸುಳುವೇ ಇಲ್ಲ ಅಲ್ಲಿ. ಉಸಿರಾಡಕ್ಕೂ ಸಹ ಕಷ್ಟ ಆಗ್ತಿದ್ಯಾ ಅಂತ ಎಲ್ಲರಿಗೂ ಅನುಭವ ಆಯ್ತು. ನಾಲ್ಕಾರು ಉಚ್ಛ್ವಾಸ ನಿಶ್ವಾಸಗಳ ನಂತರ ಒಂದ್ಸಲ ದೀರ್ಘವಾಗಿ ಉಸಿರು ಎಳ್ಕೊಳ್ಬೇಕಾಗಿ ಬಂತು. ಯಾಕೆ ಹೀಗಾಗ್ತಿದೆ ಅಂತ ಯಾರಿಗೂ ಅರ್ಥ ಆಗ್ಲಿಲ್ಲ. ಉತ್ಸಾಹದಿಂದ ಇಲ್ಲಿವರೆಗೂ ಇದ್ದಂತಹ ಜನರ ಮನಸ್ಸಿನಲ್ಲಿ ಈಗ ಒಂದ್ ರೀತಿಯ ಭಯ ಹುಟ್ಟುತ್ತಾ ಬಂತು. ಅಂತಹ ಶೋಚನೀಯವಾದ ಸ್ಥಿತಿಯಲ್ಲಿ ಮತ್ತು ಒಮ್ಮೆ ರಂಧ್ರ ಪಾತ್ರೆ ಬರದಾಯ್ತು. ಕಾವಲುಗಾರ ಮತ್ತೆ ತುಂಬಿಸ್ತಾ ಹಲಗೆ ಮೇಲೆ ಇನ್ನೊಂದು ಚುಕ್ಕೆ ಕೂಡ ಇಟ್ಟ. ಈಗ ಮಧ್ಯರಾತ್ರಿಯಾಗಿ ಮೇಲೆ ಎರಡು ಜಾವಗಳಾಗಿದ್ವು. ಪೂರ್ವ ದಿಕ್ಕಿನಲ್ಲಿ ಕೆಂಪು ಛಾಯೆ ಮಾತ್ರ ಹಾಗೇ ಇತ್ತು. ಪಶ್ಚಿಮದ ಆಕಾಶದಲ್ಲಿ ಚಂದ್ರಮಂಡಲ ಹಿಂದೆ ಇದ್ದ ಸ್ಥಳದಲ್ಲೇ ಇತ್ತು. ನಂದಿಗಳು ಕೂಡ ನಿಂತಲ್ಲೇ ನಿಂತಿದ್ವು. ಭಗವಾನ್ ಬಾಹುಬಲಿ ಕೂಡ ನಿಂತ ಸ್ಥಳದಿಂದ ಕದಲಿರ್ಲಿಲ್ಲ. ಬರ್ತಾ ಬರ್ತಾ ನಮ್ಮೆಲ್ಲರಿಗೂ ಉಸಿರಾಡೋದು ಅತಿ ಕಷ್ಟ ಆಗ್ತಾ ಹೋಯ್ತು. ಎಷ್ಟು ಎಷ್ಟು ಗಾಳಿ ಎಳ್ಕೊಂಡ್ರು ಕೂಡ ಗಾಳಿನೇ ಅಲ್ಲಿಲ್ಲ ಅನ್ನೋ ಹಾಗೆ ಅನ್ನಿಸ್ತು. ಮೇಲುಬ್ಬಸದ ರೋಗ ಬಂದವ್ರ ಹಾಗೆ ಎಲ್ಲರೂ ಒದ್ದಾಡಕ್ಕೆ ಪ್ರಾರಂಭ ಮಾಡಿದ್ವಿ. ಅಪ್ಪಾಜಿಯವರ ಹತ್ರ ಇದ್ದಂತಹ ಚಿಕ್ಕಕ್ಕನ ಅವಸ್ಥೆ ಬಹಳ ಘೋರವಾಗಿತ್ತು. ಅಪ್ಪಾಜಿಯವರು ಕೂಡ ಮೊದಲೇ ವ್ರತ ನಿಯಮಗಳಿಂದ ಉಪವಾಸದಿಂದ ಶಕ್ತಿ ಕುಂದಿದವರಾಗಿದ್ರು. ಈಗ ಉಸಿರಾಡಕ್ಕೂ ಸಹ ಅವ್ರು ಕಷ್ಟ ಪಡ್ತಾ ಇರೋದು ಅವರ ಮುಖವನ್ನು ನೋಡೇ ಗೊತ್ತಾಗ್ತಾ ಇತ್ತು. ಅಪ್ಪಾಜಿಯವರು ಆಗ ಕತ್ತೆತ್ತಿ ಹತ್ರದಲ್ಲೇ ಇದ್ದ ಆಗಮಿಕರನ್ನ ಕುರಿತು, ಭಟ್ರೆ ಈಗೆಷ್ಟು ಸಮಯ ಆಯಿತು ಅಂತ ಕಷ್ಟಪಟ್ಟು ಕೇಳಿದ್ರು. ಉತ್ತರ ಹೇಳಕ್ಕೂ ಕೂಡ ಅವ್ರಿಗೂ ಕಷ್ಟ ಆಯಿತು. ಏಕೆಂದ್ರೆ ರಂಧ್ರ ಪಾತ್ರದ ಎಣಿಕೆ ಪ್ರಕಾರ ಆಗ ರಾತ್ರಿ ಕಳೆದು ಎರಡು ಜಾವ ಆಗಿತ್ತು. ಆ ವೇಳೆಗೆ ಸೂರ್ಯೋದಯ ಚೆನ್ನಾಗಿ ಆಗಿರ್ಬೇಕಾಗಿತ್ತು. ಆಗಮಿಕರು ರಾತ್ರಿ ಕಳೆದು ಎರಡು ಜಾವ ಆಗಿರಬಹುದು ಪ್ರಭುಗಳೇ ಅಂತ ಅಂದ್ರು. ಅಪ್ಪಾಜಿಯವರಿಗೆ ಈಗ ದಿಕ್ಕು ತೋಚದ ಹಾಗೆ ಆಯ್ತು. ಆಗಮಿಕರಿಗೆ ಹಲಗೆ ಮೇಲಿದ್ದ ಚುಕ್ಕೆಗಳನ್ನ ಎಣಿಕೆ ಮಾಡಿ ತೋರಿಸಿದ್ರು. ಆಗಮಿಕರು ಒಂದು ಚುಕ್ಕೆ ಕೈತಪ್ಪಿ ಹೆಚ್ಚು ಬಿದ್ದಿರಬಹುದು ಪ್ರಭುಗಳೇ ಅಂತ ಅಂದ್ರು. ಆಗಮಿಕರು ಹೇಳಿದ ಮಾತನ್ನ ಅಪ್ಪಾಜಿಯವರಿಗೆ ಆ ವಿಚಿತ್ರ ಪರಿಸ್ಥಿತಿಯಲ್ಲೂ ಕೂಡ ನಂಬಕ್ಕಾಗ್ಲಿಲ್ಲ, ನಂಬದೇ ಇರಕ್ಕೂ ಆಗ್ಲಿಲ್ಲ. ಆಗ ಇಂದ್ರಜಾಲ ಮಹೇಂದ್ರಜಾಲ ಪೋಟಿ ಒಂದು ನಡೀತಾ ಇದೆಯಾ ಅನ್ನೋ ಹಾಗಾಯ್ತು. ಸುತ್ತ ಇರೋ ಜನ ಎಲ್ಲ ಗಾಳಿಗಾಗಿ ಬಾಯಿ ಬಿಟ್ಕೊಂಡು ವಿವರಣರಾಗಿ ನಿಂತಿರೋದು, ತಮ್ಮ ಸ್ಥಿತಿ ಕೂಡ ಹಾಗೆ ಆಗ್ತಾ ಇರೋದನ್ನ ನೋಡಿ ಅವರು ವ್ಯಥೆ ಪಡ್ತಾ ಹೋದ್ರು. ಅಂತಹ ಘೋರ ಪರಿಸ್ಥಿತಿಯಲ್ಲಿ ಇನ್ನೂ ಒಮ್ಮೆ ರಂಧ್ರಪಾತ್ರೆ ಬರದಾಯ್ತು. ಕಾವಲುಗಾರ ಮತ್ತೆ ಅದನ್ನ ತುಂಬಿಟ್ಟ, ಮತ್ತೊಂದು ಚುಕ್ಕೆಯನ್ನು ಕೂಡ ಇಟ್ಟ.
ಅಪ್ಪಾಜಿಯವರು, ಆಗಮಿಕರು, ಸಿದ್ಧಾಂತಿಗಳು ಎಲ್ಲರೂ ಪೂರ್ವ ಆಕಾಶವನ್ನ ನೋಡ್ತಾ ಇದ್ರು. ಸೂರ್ಯಮಂಡಲದ ರೇಖೆ ಒಂದ್ ಸ್ವಲ್ಪನೂ ಕಾಣ್ ಬರ್ಲಿಲ್ಲ. ಹಾಗೇನೆ ಪಶ್ಚಿಮದಲ್ಲಿ ಚಂದ್ರ ಕೂಡ ಒಂದು ಗೆರೆಯಷ್ಟು ಕೂಡ ಕೆಳಗಡೆಗೆ ಇಳಿದಿರ್ಲಿಲ್ಲ. ರಂಧ್ರ ಪಾತ್ರೆಯ ಲೆಕ್ಕದ ಹಾಗೆ ಈಗ ಮುಹೂರ್ತ ಕಾಲ ಮುಗದೇ ಹೋಗಿದೆ. ನಾನು ಇನ್ನೂ ಒಂದ್ಸಲ ಶ್ರಮದಿಂದ ತೇರಿನ ಮೇಲೇರಿ ನೋಡ್ದೆ. ನಂದಿಗಳು ಕದಲಿರ್ಲಿಲ್ಲ, ಬಾಹುಬಲಿ ಸ್ವಾಮಿನೂ ಕದಲಿರ್ಲಿಲ್ಲ. ಜನರೆಲ್ಲರೂ ಕೂಡ ನಿಶಕ್ತರಾಗಿದ್ರು, ತೇಜೋಹೀನರಾಗಿದ್ರು. ನೀರಿಂದ ಎಳೆದು ದಡಕ್ಕೆ ಬಿಸಾಡಿದ್ದ ಮೀನುಗಳ ಹಾಗೆ ಬಾಯ್ ಬಾಯ್ ಬಿಡ್ತಾ ನಿಂತಲ್ಲೇ ಗುಂಪು ಗುಂಪಾಗಿ ಕೂತ್ಕೊಳ್ಳೋಕ್ ಶುರು ಮಾಡಿದ್ರು. ವಸ್ತ್ರದಿಂದ ಬೀಸ್ಕೊಂಡ್ರು ಕೂಡ ಅಲ್ಲಿ ಗಾಳಿ ಅನ್ನೋದೇ ಇರ್ಲಿಲ್ಲ. ಅಪ್ಪಾಜಿಯವರು ಮೇಲುಸಿರು ಬಿಡ್ತಾ, ಸಿದ್ಧಾಂತಿಗಳೇ, ನೀವು ಹೇಳಿ ಈಗೆಷ್ಟು ಸಮಯ ಅಂತ ನಿಧಾನವಾಗಿ ಕೇಳಿದ್ರು. ಒಣಗಿ ಹೋಗಿದ್ದ ಅವರ ಗಂಟಲು ನಾಲ್ಗೆ ಆಗ ಕಟ್ಟು ಹೋಯ್ತು. ಅವರು, ಪ್ರಭುಗಳೇ, ಇಂತಹ ಆಶ್ಚರ್ಯಕರವಾದ ಸನ್ನಿವೇಶ ಹಿಂದೆ ಯಾವತ್ತೂ ಆಗಿದ್ದನ್ನು ನಾನು ಕೇಳೇ ಇರಲಿಲ್ಲ, ಕಂಡು ಇರಲಿಲ್ಲ. ಕಾಲ ಸುಳ್ಳ ಅಥವಾ ಕಣ್ಣುಗಳು ಸುಳ್ಳ ಒಂದು ಹೇಳಲಾರೆ ಅಂದ್ರು. ಇಷ್ಟೊತ್ತಿಗೆಲ್ಲ ಕೂತಿದ್ದ ಜನ ಮಲ್ಕೊಂಡ್ಬಿಟ್ಟಿದ್ರು. ಕೂತ್ಕೊಳ್ಳೋಕ್ಕೂ ಸಹ ಅವ್ರಿಗೆ ಶಕ್ತಿ ಇರಲಿಲ್ಲ. ಎಲ್ಲರೂ ಹೃದಯಗಳು ಇನ್ನೇನು ನಿಂತು ಹೋಗುತ್ತೇನೋ ಅನ್ನೋ ಸಮಯ ನಿಧಾನವಾಗಿ ಬರ್ತಾ ಇತ್ತು. ಯಾವ ತಪ್ಪಿನಿಂದ ಅಥವಾ ಯಾವ ದೋಷದಿಂದ ಅಥವಾ ಯಾವ ದ್ರೋಹದಿಂದ ಹೀಗಾಗ್ತಾ ಇರಬಹುದು ಅಂತ ಅಪ್ಪಾಜಿಯವರು ಯೋಚನೆ ಮಾಡಿ ತಮ್ಮೆಲ್ಲರ ಪರವಾಗಿ, ಜನರೆಲ್ಲರ ಪರವಾಗಿ ಭಗವಂತನಲ್ಲಿ ಮೊರೆ ಇಟ್ಟು ಬೇಡ್ಕೊಂಡ್ರು. ಕೃಪೆ ತೋರಿ ಇಲ್ಲಿವರೆಗೂ ಬಂದಿದ್ದ ದೈವ ಈಗ ಯಾಕೆ ಕೈ ಬಿಡ್ತು, ಯಾರಿಂದ ಏನ್ ಅಪರಾಧ ಆಗಿದೆ ಅಂತ ಅವರ ಮನಸ್ಸು ಕೊರಗ್ಲಿಕ್ಕೆ ಪ್ರಾರಂಭ ಮಾಡ್ತು. ಆಗ ಅವರ ಮನಸ್ಸಿಗೆ ದೈವನೇ ಈ ವಿಷಯ ಸೂಚಿಸ್ತಾ ಅನ್ನೋ ಹಾಗೆ ಕತ್ತೆತ್ತಿ ಚಿಕ್ಕಕ್ಕನ ಕಡೆ ನೋಡಿದ್ರು. ಚಿಕ್ಕಕ್ಕ ಆಕಾಶದ ಕಡೆ ಮುಖ ಮಾಡಿ ಇಲ್ಲದೆ ಇರೋ ಗಾಳಿಯನ್ನ ಎಳ್ಕೊಳ್ಳೋಕೆ ಯತ್ನ ಮಾಡ್ತಾ ಇದ್ಲು. ಅಪ್ಪಾಜಿಯವರು ಅತಿ ಕಷ್ಟದಿಂದ, ಲಕ್ಷ್ಮಿ, ನಿನ್ನ ಅಕ್ಕ ಎಲ್ಲಿ ಅಂತ ಕೇಳಿದ್ರು. ಲಕ್ಷ್ಮಿ ಏದುತ್ತಾ ಏದುತ್ತಾನೆ, ದೇವ, ಮಧ್ಯರಾತ್ರಿಗೆ ಒಂದ್ ಜಾವದ ಮೊದಲು ಅಕ್ಕನ್ನ ನೋಡಿದ್ದೆ, ಆಮೇಲೆ ನಾನು ನೋಡ್ಲಿಲ್ಲ ಅಂತ ಅಂದ್ರು. ಅಪ್ಪಾಜಿಯವರು ನೋಡಿ ಬನ್ನಿ ಅಂದ್ಬಿಟ್ಟು ಆಳುಗಳನ್ನ ಅರಮನೆ ಕಡೆಗೆ ಅಟ್ಟಿದ್ರು. ವಾಸಂತಿಕಾ ದೇವಿ ಆಲಯದಲ್ಲಿ, ತವರು ಮನೆಯಲ್ಲಿ, ಶಾರದಾಲಯದಲ್ಲಿ ಎಲ್ಲ ಕಡೆನೂ ಹುಡುಕಿ ಕರ್ಕೊಂಡ್ ಬನ್ನಿ, ಬೇಗ ಕರ್ಕೊಂಡ್ ಬನ್ನಿ ಅಂತ ಆಜ್ಞೆ ಮಾಡಿದ್ರು. ಆಳುಗಳು ಎಲ್ಲ ಕಡೆಯಲ್ಲೂ ಹುಡುಕಿ ಪ್ರಯೋಜನವಿಲ್ಲದೆ ಬಂದು ಅರಕೆ ಮಾಡಿದ್ರು. ಅರಮನೆ ದಾಸಿಯರು ಕೂಡ ಬಂದ್ರು. ಜಿಯಾ, ದೇವಿಯವರು ಅರಮನೆಯಲ್ಲಿಲ್ಲ, ಅವರು ಇವತ್ತಿನ ದಿವಸ ರಾತ್ರಿ ಹಾಸಿಗೆಯಲ್ಲಿ ಮಲಗಲೇ ಇಲ್ವಂತೆ, ಮನೆಗೂ ಬರ್ಲಿಲ್ಲ ಅಂತ ಮಾಚಿಕಬ್ಬೆಯವರು ಕೂಡ ಬಂದು ತಿಳಿಸಿದ್ರು. ಅಪ್ಪಾಜಿಯವರಿಗೆ ದಿಕ್ಕು ತೋಚದೆ ಹುಚ್ಚರ ಹಾಗಾದ್ರು. ಸುತ್ತ ನೆರೆದಿದ್ದ ಪೌರರು, ಮಕ್ಕಳು, ಹೆಂಗಸರು ಉಸಿರಿಗಾಗಿ ಕಷ್ಟಪಡ್ತಾ ಇರೋದನ್ನ ನೋಡ್ಲಾರ್ದೆ, ಶಿವ ಇದೇನು ಘೋರ ಅಂತ ಕಣ್ಣು ಮುಚ್ಕೊಂಡ್ರು. ಆಗ ಚಿಕ್ಕ ಅಕ್ಕ ಮೆಲ್ಲ ಮೆಲ್ಲನೆ ನೆಲಕ್ಕೆ ಉರುಳು ಹೋಗೋ ರೀತಿಯಲ್ಲಿ ನಾನಿದ್ದ ಕಡೆಗೆ ಬಂದ್ರು.
ನನ್ನ ಅವಸ್ಥೆ ಕೂಡ ಎಲ್ಲರ ಹಾಗೆ ಇತ್ತು. ಬಿದ್ದಿರೋ ಕಡ್ಡಿಯನ್ನು ಸಹ ಮೇಲಕ್ಕೆ ಎತ್ಕೊಳ್ಳೋಷ್ಟು ಶಕ್ತಿ ನನಗಿರ್ಲಿಲ್ಲ. ರಥದ ಒಂದು ಚಕ್ರಕ್ಕೆ ಹೊರಗೆ ನಿಂತ್ಕೊಂಡಿದ್ದೆ. ಚಿಕ್ಕಕ್ಕ ಹೇಗೋ ಹತ್ರ ಬಂದು ಸಂಕಟದಿಂದ, ಅಕ್ಕ ಎಲ್ಲಿ, ಅಪ್ಪಾಜಿಯವರು ಬಹಳ ಕಾತುರರಾಗಿದ್ದಾರೆ, ಎಲ್ಲ ಕಡೆ ಹುಡುಕ್ಸಿದ್ರು ಸಿಕ್ಲಿಲ್ಲ ಅಂತ ಹೇಳಿ ಅಳಕ್ಕೆ ಪ್ರಾರಂಭ ಮಾಡಿದ್ಲು. ಚಿಕ್ಕಕ್ಕ ಯಾಕೆ ಇಷ್ಟೊಂದು ದುಃಖ ಪಡ್ತಾ ಇದ್ದಾಳೆ ಅಂತ ನನಗೆ ಬಹಳ ಅಧೈರ್ಯ ಆಯಿತು. ನಾನು ಚಿಕ್ಕಕ್ಕನ ಕೈ ಹಿಡ್ಕೊಂಡು ಮೆಲ್ಲಗೆ ಸೂರ್ಯಾಲಯದ ಹತ್ರಕ್ಕೆ ಹೋದೆ. ಸೂರ್ಯಾಲಯದ ಬಾಗಿಲು ನಾನು ಮುಚ್ಚಿದ ಹಾಗೆ ಇತ್ತು, ಅದನ್ನು ಯಾರೂ ತೆಗೆದಿರ್ಲಿಲ್ಲ. ಅಕ್ಕ ಒಂದ್ ವೇಳೆ ಇನ್ನೂ ನಿದ್ರಿಸ್ತಾ ಇರಬಹುದು, ನಿದ್ರಾಭಂಗ ಆಗುತ್ತೇನೋ ಅಂತ ಬಾಗಿಲನ್ನು ನಿಧಾನವಾಗಿ ತೆರೆದೆ. ಆಲಯದಲ್ಲಿ ಸೂರ್ಯದೇವನ ಮುಂದೆ ಒಂದು ಅಖಂಡ ದೀಪ ಜಾಜ್ವಲ್ಯಮಾನವಾಗಿ ಉರಿತಾ ಇತ್ತು. ಆಲಯದ ಒಳಗಡೆ ಸ್ವಚ್ಛ ವಾತಾವರಣವಿತ್ತು, ಅಲ್ಲಿ ಮಾತ್ರ ಗಾಳಿ ಇತ್ತು. ಅಕ್ಕ ಸೂರ್ಯದೇವನ ಪಾದಪದ್ಮಗಳ ಮೇಲೆ ತಲೆ ಇಟ್ಕೊಂಡು ತಾಯಿ ಮಡಲಲ್ಲಿ ಮಗು ಮಲ್ಕೊಳ್ಳೋ ಹಾಗೆ ಸುಖ ನಿದ್ದೆ ಮಾಡ್ತಾ ಇದ್ಲು. ಗುಡಿ ಒಳಗೆ ಬಂದು ಚಿಕ್ಕಕ್ಕನಿಗೆ ಈಗ ಉಸಿರಾಡ್ತು. ನನಗೂ ಹೋದ ಜೀವ ಬಂದ ಹಾಗಾಯ್ತು. ಅಕ್ಕ ಅಂತ ಚೀರ್ಬಿಟ್ಟು ನಿನ್ನನ್ನ ತಬ್ಬಿ ಹಿಡಿದ್ಲು ಚಿಕ್ಕಕ್ಕ. ನೀನು ಭಯಪಟ್ಟು ಜಗ್ಗನೆ ಎದ್ದು ಕೂತ್ಕೊಂಡೆ. ನಮ್ಮನ್ನು ನೋಡಿದೆ. ಯಾಕೆ ಲಕ್ಷ್ಮಿ, ಏನಾಯ್ತು ಅಂತ ಭಯಪಟ್ಟು ಕೇಳಿದೆ. ಆಗ ಚಿಕ್ಕಕ್ಕ ಹೇಳಿದ್ಲು, ಅಕ್ಕ ಎದ್ದು ಬಾ, ಬೇಗ ಬಾ, ನೀನು ಬೇಗ ಬಂದ್ರೆ ನಲ್ವತ್ತು ಸಾವಿರ ಜೀವ ಉಳ್ಕೊಳ್ಳುತ್ವೆ ಅಂತ ಹೇಳಿದ್ಲು. ಆ ಮಾತು ಕೇಳಿ ನೀನು ತಕ್ಷಣ ಚಿಕ್ಕಕ್ಕನ ಜೊತೆಗೆ ಹೊರಗೆ ಓಡಿ ಬಂದೆ. ಚಿಕ್ಕಕ್ಕನಿಗೂ ಕೂಡ ಇಷ್ಟರಲ್ಲಿ ಚೈತನ್ಯ ಬಂದಿತ್ತು, ಉಸಿರಾಡಕ್ಕೆ ಇನ್ನೂ ಹಗುರ ಆಗಿತ್ತು. ಹಾಗೆ ನನಗೂ ಕೂಡ ಆಯಿತು. ನೀನು ಚಿಕ್ಕಕ್ಕ ಇಬ್ರು ಅಪ್ಪಾಜಿಯವರ ಹತ್ರಕ್ಕೆ ಹೋದ್ರಿ. ಆ ಕ್ಷಣವೇ ಅಪ್ಪಾಜಿಯವ್ರಿಗೂ ಕೂಡ ಉಸಿರಾಡಕ್ಕೆ ಹಗುರವಾಯಿತು. ಎಲ್ಲೋ ಅಡ್ಕೊಂಡಿದ್ದ ಗಾಳಿ ನೀನು ಸೂರ್ಯಾಲಯದಿಂದ ಹೊರಗಡೆ ಬಂದಾಗ ನಿನ್ನ ಹಿಂದೆನೆ ಬಂತು. ನಿಂತು ಹೋಗಿದ್ದ ಗಾಳಿ ಮತ್ತೆ ಬೀಸಕ್ಕೆ ಪ್ರಾರಂಭ ಆಯಿತು ಅಕ್ಕ. ಎಲೆ ಎಲ್ಲಿ ಇಂದು ಎಲೆ ಬಳ್ಳಿಗಳು ಅಲುಗಾಡದ್ವು, ಪಕ್ಷಿಗಳ ಉಲಿವು ಕೇಳಿ ಬಂತು. ಒಂದೇ ನಿಮಿಷದಲ್ಲಿ ನಲವತ್ತು ಸಾವಿರ ಜೀವಗಳು ಚೇತನಗೊಂಡವು. ನೀನು ಬರೋದು ಸ್ವಲ್ಪ ತಡವಾಗಿದ್ರು ಕೂಡ ಇನ್ನೇನು ಅನಾಹುತ ಆಗ್ತಿತ್ತೋ ಏನೋ ಗೊತ್ತಿಲ್ಲ. ದೇವಾಲಯದ ಹೊರಗಡೆ ಕಟ್ಟಲಿದ್ದ ಆನೆಗಳು, ಸಿಂಹಗಳು, ಕುದುರೆಗಳು, ಪಶು ಪಕ್ಷಿಗಳು ಕೂಡ ನವಚೇತನಗೊಂಡು ಮತ್ತೆ ಪ್ರದಕ್ಷಿಣೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವು. ನೀವಿಬ್ರು ಅಪ್ಪಾಜಿಯವ್ರಿಗೆ ನಮಸ್ಕಾರ ಮಾಡಿ ನಿಂತ್ಕೊಂಡ್ರಿ. ಅಪ್ಪಾಜಿಯವರು ತಲೆ ಎತ್ತಿದ್ರು, ನಿನ್ನನ್ನು ನೋಡಿ ಕಣ್ಣು ತುಂಬಿಕೊಂಡ್ರು. ದೇವಿ, ಇಷ್ಟೊತ್ತು ನೀನು ಎಲ್ಲಿದ್ದೆ? ನಿನಗಾಗಿ ಊರೆಲ್ಲವನ್ನು ಹುಡುಕ್ಸಿದ್ದಾಯ್ತು. ಇಷ್ಟೊಂದು ಜನರು ನಾನು ಈಗ ಬದುಕಿದ್ದು ನೀನು ಇಲ್ಲಿಗೆ ಬಂದಿದ್ರಿಂದ ಅಂದ್ರು. ಜನ ಯಾಕೆ ಇಷ್ಟೊಂದು ಕಾತರರಾಗಿದ್ದಾರೆ, ಎಲ್ಲರೂ ಯಾಕೆ ಇಷ್ಟೊಂದು ಬಳಲಿದ್ದಾರೆ ಅನ್ನೋ ಯೋಚನೆ ಆಗ ನಿನ್ನ ಮನಸ್ಸಿಗೆ ಬಂದಿರಬಹುದು. ನೀನು ಅಪ್ಪಾಜಿಯವ್ರ ಜೊತೆಗೆ ಹೇಳಿದೆ, ಏಕೆ ದೇವ, ದೇವರುಗಳೆಲ್ಲರ ಸಮ್ಮುಖದಲ್ಲಿ ನಾನು ನಾಟ ಆಡ ನಾನು ನಾಟ್ಯ ಆಡಿದಾಗ ತಾವು ಅಲ್ಲೇ ಇದ್ರಲ್ವಾ, ಈ ಪಟ್ಟಣಿಗರು ಅಲ್ಲೇ ಇದ್ರಲ್ವಾ? ಪಾತಾಳ, ಭೂಮಿ, ಅಮರಾವತಿ, ಅಲಕಾವತಿ, ವೈಕುಂಠ, ಕೈಲಾಸಗಳಲ್ಲಿದ್ದ ಯಕ್ಷ ಯಕ್ಷಿಯರು, ಗಂಧರ್ವರು, ಅಪ್ಸರರು, ದೇವತೆಗಳು, ದಿಕ್ಪಾಲಕರು, ಅವರ ದೇವಿಯರು, ತ್ರಿಮೂರ್ತಿಗಳು ಅಲ್ಲೇ ಇದ್ರಲ್ಲ. ನನ್ನ ತಂಗಿ ಲಕ್ಷ್ಮಿ ವೀಣೆ ನುಡಿಸಿದ್ಲು, ಉಮೆ, ರಮೆ, ವಾಣಿ ನನ್ನನ್ನು ಮುಟ್ಟಿ ಹರಿಸಿದ್ರು. ಇದೆಲ್ಲವನ್ನು ನೀವೇ ನೋಡಿದ್ರಲ್ವಾ? ಆಮೇಲೆ ನನಗೆ ಬಹಳ ಆಯಾಸ ಆಯಿತು. ನನ್ನ ತಮ್ಮ ನನ್ನನ್ನು ಕರ್ಕೊಂಡು ಬಂದು ಸೂರ್ಯಾಲಯದಲ್ಲಿ ನೀನು ಮಲ್ಕೊಂಡು ನಿದ್ದೆ ಮಾಡು ಅಂತ ಹೇಳಿಬಿಟ್ಟು ಅವನೇ ಬಾಗ್ಲನ್ನೇ ಹೇಳ್ಕೊಂಡು ಮುಚ್ಚಿ ಹೋದ. ಆಯಾಸದಿಂದ ಮೈ ಮರೆತು ನಿದ್ದೆ ಹೋದೆ. ಈಗ ಲಕ್ಷ್ಮಿ ಮತ್ತು ನನ್ನ ಈ ತಮ್ಮ ನನ್ನನ್ನು ಎಬ್ಬಿಸ್ಕೊಂಡು ಕರ್ಕೊಂಡು ಬಂದ್ರು. ನಾನು ಮಲಗಿದ್ದ ಸ್ಥಳ ತಮ್ಮನಿಗೆ ಗೊತ್ತಿತ್ತಲ್ಲ. ಸರಿ, ಈಗೇನಾಯ್ತು? ಈಗಲೇ ಅರಮನೆಗೆ ಹೋಗಿ ಸ್ನಾನ ಮಾಡಿ ಮಡಿ ಒಟ್ಟು ಪ್ರತಿಷ್ಠಾಪನಾ ಸಮಯಕ್ಕೆ ಬಂದುಬಿಡ್ತೀನಿ ಅಂತ ನೀನು ಹೇಳಿದೆ. ಆಗ ಅಪ್ಪಾಜಿಯವರ ಕಣ್ಣಿನಿಂದ ಆನಂದ ಬಾಷ್ಪ ಸುರಿಯೋಕ್ಕೆ ಪ್ರಾರಂಭ ಆಯಿತು. ದೇವಿ, ನೀನು ದೊಡ್ಡವಳು, ನಿಸ್ಸಂಶಯವಾಗಿ ದೇವಾಂಶ ಸಂಭೂತೆ. ಭಗವಾನ್ ಸೂರ್ಯನಾರಾಯಣ ಕೂಡ ತನ್ನ ಭಕ್ತಳೊಬ್ಬಳು ಪಾದಗಳ ಹತ್ರ ಆಯಾಸದಿಂದ ನಿದ್ದೆ ಮಾಡ್ತಿದ್ದಾಳೆ. ಆಕೆಯ ಆಯಾಸ ತೀರೋವರೆಗೂ ಸುಖ ನಿದ್ರೆ ಮಾಡ್ಲಿ ಅಂತ ಸುಮ್ಮನೆ ಇದ್ಬಿಟ್ಟಿದ್ದಾನೆ ಅಂತ ಕಾಣತ್ತೆ. ಪ್ರತಿಷ್ಠಾಪನಾ ಸಮಯ ಸಮೀಪಿಸ್ತಿದ್ರು ಕೂಡ ನಿನಗೆ ಎಚ್ಚರ ಆಗದೆ ಇರೋದನ್ನ ಕಂಡು ಕಾಲವನ್ನ ಮುಂದುವರಿದಿರೋ ಹಾಗೆ ಭಗವಂತ ತಡೆದಿದ್ದಾನೆ. ಭೂಮಿಯ ಚಲನವಲನಗಳು ನಿಂತು ಹೋಗಿವೆ ದೇವಿ. ಆದ್ರಿಂದಲೇ ವಾತಾವರಣ ಸ್ತಬ್ಧವಾಯಿತು. ನಮಗೆಲ್ಲ ಉಸಿರಾಡಕ್ಕೆ ಗಾಳಿ ಸಹ ಇಲ್ಲದೆ ಹೋಯಿತು. ಅಷ್ಟರಲ್ಲಿ ನೀನು ಬಂದೆ, ಮತ್ತೆ ಜನ ಬದುಕಿದ್ರು, ನಾನು ಬದುಕದೆ. ಇಲ್ಲಿ ನಡೆದ ಅದ್ಭುತಗಳು ಇನ್ನೂ ಬಹಳ ಇವೆ, ಅವನ್ನೆಲ್ಲ ಸಾವಕಾಶವಾಗಿ ನಿನಗೆ ಹೇಳ್ತೀನಿ ಅಂತ ಅಪ್ಪಾಜಿಯವರು ಹೇಳ್ತಾ ಇದ್ದಾಗೆ ಸಿದ್ಧಾಂತಿಗಳು ಓಡ್ ಬಂದ್ರು. ಪ್ರಭು, ಆಶ್ಚರ್ಯ, ಚಲಿಸದೇ ಇದ್ದ ಚಂದ್ರ ಈಗ ಚಲಿಸ್ತಾ ಇದ್ದಾನೆ, ಭೂಮಿನೂ ಚಲಿಸ್ತಾ ಇದೆ. ಅಲ್ಲಿ ನೋಡಿ, ಪೂರ್ವ ದಿಗಂತದಲ್ಲಿ ಸೂರ್ಯಮಂಡಲ ಮೆಲ್ಲ ಮೆಲ್ಲನೆ ಮೇಲಕ್ಕೇರಿ ಬರ್ತಾ ಇದೆ. ಪಶ್ಚಿಮದಲ್ಲಿ ಚಂದ್ರಮಂಡಲ ಜಾಗೃತಿಯಾಗಿ ಕ್ಷಿತಿಜದ ಕಡೆಗೆ ಇಳೀತಾ ಇದೆ. ಹಕ್ಕಿಗಳು ಕೂಡ ಕಲರವ ಮಾಡ್ತಾ ಇವೆ ಅಂತ ಉತ್ಸಾಹದಿಂದ ಅಪ್ಪಾಜಿಯವರಿಗೆ ಹೇಳಿದ್ರು. ಜನ ಕೂಡ ಓಡ್ ಬಂದ್ರು. ಆನಂದ ಉದ್ಗಾರಗಳಿಂದ, ಪ್ರಭು, ನಂದಿಗಳು ಮತ್ತೆ ನಡೆದು ಬರ್ತಾ ಇವೆ, ಮಹಾ ಬಾಹುಬಲಿ ಸ್ವಾಮಿಯವರು ಕರ್ಕೊಂಡು ಬರ್ತಾ ಇದ್ದಾರೆ ಅಂತ ಅರಿಕೆ ಮಾಡಿಕೊಂಡ್ರು. ಅಷ್ಟೊತ್ತಿಗೆ ಕತ್ತಲೆ ಹೋಗಿ ಬೆಳಕು ಹರಿತಾ ಬಂದಿತ್ತು. ಆ ಸಮಯಕ್ಕೆ ನಂದಿಗಳು ನಡೆದು ಬರ್ತಿರುವಂತಹ ಶಬ್ದ ಚೆನ್ನಾಗಿ ಕೇಳಿ ಬಂತು. ಅಪ್ಪಾಜಿಯವರು ನಿಮ್ಮಿಬ್ಬರನ್ನು ಕರ್ಕೊಂಡು ಮಹಾದ್ವಾರದ ಹತ್ರಕ್ಕೆ ಬಂದ್ರು. ನಂದಿಗಳು ಅಕ್ಕ, ಹೊಂಬಣ್ಣದ ನಂದಿಗಳವು, ಮೇರು ಪರ್ವತದ ಹಾಗೆ ಉನ್ನತವಾದ ಪುಷ್ಟವಾದ ಸರ್ವಾಲಂಕ ಸರ್ವಾಭರಣ ಅಲಂಕೃತಗಳಾದ ಆ ನಂದಿಗಳು ಬರ್ತಾ ಇರೋದನ್ನು ನೋಡಿದ್ವಿ. ಹನ್ನೆರಡು ಪುರುಷ ಪ್ರಮಾಣನಾದ್ರೂ ಕೂಡ ಪರಮ ಸೌಮ್ಯನಾಗಿ ಸುಂದರವಾಗಿ ಕಾಣ್ತಿದ್ದಂತಹ ಭಗವಾನ್ ಬಾಹುಬಲಿ ಸ್ವಾಮಿ ಅವುಗಳನ್ನ ಕರ್ಕೊಂಡು ಬರೋದನ್ನ ನೋಡೇ ಆನಂದಿಸ್ಬೇಕು ಅಕ್ಕ. ಬಾಯಿ ಬಣ್ಣನಿಗೆ ಅದು ಎಟುಕದ ವಿಷಯ. ಇದಕ್ಕಿಂತ ಪುಣ್ಯದ ದೃಶ್ಯ ಇನ್ನೆಲ್ಲಿಯದು? ನಮ್ಮ ಕಣ್ಣುಗಳು ಇವತ್ತಿಗೆ ಸಾರ್ಥಕವಾದವು. ಇನ್ನು ನಮ್ಮ ಕಣ್ಣು ಹಿಂಗ್ ಹೋದ್ರೂ ನಮಗೆ ದುಃಖ ಇಲ್ಲ. ಸಾಯೋವರೆಗೂ ಈ ದೃಶ್ಯವನ್ನ ಮನಸ್ಸಿನಲ್ಲಿ ನೆಟ್ಟು ಜೀವಿಸಬಹುದು ಅಂತ ಜನ ಎಲ್ಲ ಮಾತಾಡ್ಕೊಂಡ್ರು. ನನ್ನ ಅಪ್ಪಾಜಿಯವರ ಮತ್ತು ನನ್ನ ಅಕ್ಕನ ಪುಣ್ಯ ಎಷ್ಟು, ತಪಸ್ಸೆಷ್ಟು! ಇಲ್ಲಾಂದ್ರೆ ಈ ಕಲಿಯುಗದಲ್ಲಿ ಸತ್ಯಯುಗದಲ್ಲೂ ಕೂಡ ಅಸಾಧಾರಣವಾದಂತಹ ಇಂಥ ಪವಾಡ ನಡೆಯುತ್ತಾ? ಶಿಲೆ ಅಹಲ್ಯೆ ಆಗಿದ್ದು ತ್ರೇತಾಯುಗದಲ್ಲಿ. ಆ ಯುಗಕ್ಕೆ ಅಷ್ಟು ಮಾತ್ರನೇ ಅತ್ಯಾಶ್ಚರ್ಯ ಅನ್ನಿಸ್ತು. ಈಗ ಬಾಹುಬಲಿ ಸ್ವಾಮಿ ನಂದಿಗಳನ್ನ ದೇವಾಲಯದ ಮಹಾದ್ವಾರದವರೆಗೂ ಕರ್ಕೊಂಡು ಬಂದ. ಆಗ ಅಪ್ಪಾಜಿಯವರು, ನೀನು, ಚಿಕ್ಕಕ್ಕ, ನಾನು, ನೆರೆದಿದ್ದ ಜನರು ಎಲ್ಲರೂ ಕೂಡ ಆನಂದದಿಂದ ಭಕ್ತಿಯಿಂದ ಕೈಗಳನ್ನ ಜೋಡಿಸ್ಕೊಂಡು ಬಾಹುಬಲಿ ಸ್ವಾಮಿಗೂ ನಂದಿಗೂ ಅಡ್ಡಬಿದ್ದು ನಮಸ್ಕಾರ ಮಾಡಿದ್ವಿ. ಮಹಾದ್ವಾರದ ಮೇಲಿಂದ ಜನ ಬಾಹುಬಲಿ ಸ್ವಾಮಿಗೆ ಪುಷ್ಪಗಳಿಂದ ಮಸ್ತಕಾಭಿಷೇಕ ಮಾಡಿದ್ರು. ಆ ತಪೋದಧೀಚಿಯು ಮಹಾದೇವನಿಗೆ ಅಂತ ತಂದ ನಂದಿಗಳನ್ನ ಅಲ್ಲಿ ನಿಲ್ಲಿಸಿ ತನ್ನ ತಪೋಸ್ಥಾನವಾದ ಇಂದ್ರಗಿರಿಗೆ ವೇಗದಿಂದ ನಡೆದು ಹೋದ. ನಂದಿಗಳು ಮಹಾದ್ವಾರದ ಒಳಗಡೆಗೆ ನಡೆದು ಬಂದ್ವು. ಎರಡು ಕೊಪ್ಪರಿಗೆಗಳು ತುಂಬಾ ಜನರು ಇಟ್ಟಿದ್ದ ಸೀಕರಣೆಯನ್ನು ತಿಂದು ಮುಗಿಸಿ ನೀರನ್ನು ಕುಡಿದು ತಮಗಾಗಿ ಕಟ್ಟಿಸಿದ್ದ ಮಂಟಪದ ಕಡೆಗೆ ನಡೆದು ಹೋದ್ವು. ಮಂಟಪದೊಳಗೆ ಹತ್ತಿ ಹೋಗಿ ಮಹಾದೇವನಿಗೆ ಅಭಿಮುಖವಾಗಿ ಸುಖವಾಗಿ ಕೂತು ಬಿಟ್ವು. ಆಗ ಪೂರ್ವಾಕಾಶದಲ್ಲಿ ಒಂದು ದೊಡ್ಡ ಕಾರ್ಮೋಡ ಸೂರ್ಯಬಿಂಬವನ್ನ ಪೂರ್ತಿಯಾಗಿ ಮುಚ್ಚಿಬಿಡ್ತು. ಕತ್ತಲೆ ಆಯಿತು. ಹಾಗೆ ಆಗಿದ್ದು ಬರೀ ಒಂದೇ ಒಂದು ನಿಮಿಷ. ಆ ಕಾರ್ಮೋಡ ಸರಿತು, ಬೆಳಕು ಬಂತು. ಈಗ ನಂದಿಗಳೆರಡು ಶಿಲೆ ಆಗ್ಬಿಟ್ಟಿದ್ವು. ದೇವಾಲಯ ತನ್ನ ಪೂರ್ವಸ್ಥಿತಿಗೆ ಸಂಕುಚಿತ ಆಗಿತ್ತು. ಎಲ್ಲವೂ ಶಿಲೆಯಾಗಿ ನಿಂತುಬಿಟ್ಟಿತ್ತು. ಪರಮೇಶ್ವರನ ಇಚ್ಛೆ ಹಾಗೆ ಅಲ್ಲೊಂದು ಪವಾಡ ನಡೆದು ಹೋಗಿತ್ತು. ಸ್ನಾನ ಮಾಡಿ ಬೇಗ ಮಡಿ ಉಟ್ಟಿ ಬಾ ಅಂತ ಅಪ್ಪಾಜಿ ನಿನಗೆ ಹೇಳಿದ್ರು. ನೀನು ಕೂಡ ಬೇಗ ಸ್ನಾನ ಮಾಡಿ ಮಡಿ ಉಟ್ಟು ಬಂದೆ. ಅಷ್ಟು ಹೊತ್ತಿಗೆ ಪ್ರತಿಷ್ಠಾಪನೆಗೆ ಆಗ್ಬೇಕಾಗಿದ್ದಂತಹ ಸಕಲ ಸಿದ್ಧತೆಗಳು ಆಗಿತ್ತು. ಮಹಾದೇವನ ಪ್ರತಿಷ್ಠಾಪನೋತ್ಸವದ ಅದ್ಭುತ ವಿತರಣೆಯಿಂದ ನಡೀತು, ಮುಗೀತು ಅಂತ ಹೇಳ್ಬಿಟ್ಟು ಕುವರ ವಿಷ್ಣು ತನಗೆ ಬಿದ್ದ ಕನಸನ್ನ ಅಕ್ಕನಿಗೆ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ಈ ಅದ್ಭುತವಾದ ಕನಸು ನಮಗೂ ಕೂಡ ಅದ್ಭುತನೇ ಅಲ್ವಾ? ಕಥೆಯನ್ನ ನಾಳೆ ಮುಂದುವರ್ಸೋಣ. ನಮಸ್ಕಾರ.